ಸೊ ಇದನ್ನೇ ದೇವರು ಕೊಡೋಣ ಅಂತ ಅಂದ್ಕೊಂಡು ಇದನ್ನು ತಗೊಂಡಿದ್ದೀನಿ. ಪೂಜೆ ಮಾಡಿಬಿಟ್ಟು.
ನಾವು ಇನ್ನೂ ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಟೈಮೇ ಸಿಗ್.
Okay guys, so first video official ಆಗಿ. ಹಾಯ್ ಗಾಯ್ಸ್, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So first of all sorry, ಒಂದು ಸ್ವಲ್ಪ ಲೇಟ್ ಆಗ್ತಿದೆ ಈ ವ್ಲಾಗ್ನ ಹಾಕೋದಕ್ಕೆ, because ಕಾರಣ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಇವಾಗ ಹೊಸ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಅದ್ರ ಕಡೆ ಗಮನ ಇರಲಿ ಅಂತ ಹೇಳಿಬಿಟ್ಟು 1 ವೀಕ್ ಒಂಚೂರು ಅದ್ರ ಕಡೆನೇ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಆಯಿತು. ಬಟ್ ಏನೇ ಆಗಲಿ, ಎಷ್ಟೇ ಬೇರೆ ಕಡೆ ಕಾನ್ಸಂಟ್ರೇಷನ್ ಆದ್ರೂ ನಾನು ಯಾರು ಅಂತ ಒಂದು ರೆಕಗ್ನೈಸೇಷನ್ ಕೊಟ್ಟಿದ್ದಂಥ ಯೂಟ್ಯೂಬ್ನ ಮಾತ್ರ ನಾನು ಮರೆಯೋಕ್ಕಾಗೋದೇ ಇಲ್ಲ. ಸೊ ಅವತ್ತು ಲೈಕ್ ಲಾಂಚ್ ಮಾಡಿದ ದಿವಸ ಒಂದು ವೀಡಿಯೋನ ಮಾಡ್ಕೊಂಡಿದ್ದೆ. ಸೊ ಆ ಒಂದು ವೀಡಿಯೋನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ ಗೈಸ್. ಹಾಗೂ ತುಂಬ ಕ್ವೆಶನ್ಸ್ ನನಗೆ, ಲೈಕ್ ಎಲ್ಲಿಂದ Sarees ತರ್ತೀರಾ ಮತ್ತು ಹೇಗೆ ನಡೀತಿದೆ ನಿಮ್ಮ ಸೀರೆ ಬಿಸ್ನೆಸ್, ಇದು ಹೇಗಾಗುತ್ತೆ ಬಿಸ್ನೆಸ್ ಅಂತ ಎಲ್ಲ. ಸೊ ಪ್ರತಿಯೊಂದು ಕ್ವೈರೀಸ್ಗೂ ನಾನು ಈ ಒಂದು ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಹಾಗೆ ಕೆಲವೊಂದು ತುಂಬ ಲೈಕ್ ನನ್ನ ಲೈಫಲ್ಲಿ ಈ ಒಂದು ವಿಡಿಯೋ ಮಾತ್ರ ತುಂಬ ಸ್ಪೆಷಲ್ ನನಗೆ. ಏಕೆಂದರೆ ನಾನು ಈ ಒಂದು ದಿನಕ್ಕೋಸ್ಕರ ತುಂಬ ಟೈಮಿಂದ ಕನಸು ಕಂಡಿದ್ದೆ, ಅದು ಫೈನಲಿ ನೆರವೇರ್ತಾ ಇರುವಂಥ ಒಂದು ದಿನ. ಸೊ ತುಂಬಾ ಸ್ಪೆಷಲ್ ಇದು. ಆ್ಯಂಡ್ ಪುನೀತ್ ಕೂಡ ಹೆಲ್ಪ್ ಮಾಡಿಕೊಡ್ತಾಯಿದ್ರು, because ಬೆಳಗ್ಗೆ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮುಗ್ದಿತ್ತು, ಮನೆ ಒಂದು ಹೊರಿಸ್ಕೊಡ್ತಾಯಿದ್ರು ಪುನೀತ್. ನಾನು ಅವ್ರ ಮನೆ ಹೊರಿಸೋ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಒಂದು ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ ಒಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಮಸಾಲೆ ದೋಸೆನ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಅಂಗಡಿಗೆ ಹೋಗ್ಬಿಟ್ಟು ತಿನ್ನೋದು ಚೆನ್ನಾಗಿರುತ್ತೆ, ಬಟ್ ಮನೇಲೇ ಮಾಡ್ಕೊಂಡು ತಿನ್ನೋದ್ರ ಖುಷಿನೇ ಬೇರೆ. ನಮ್ಮ ಕೈಯಿಂದ ನಾವು ಸ್ಪೆಷಲಿ ನನ್ನ ಗಂಡಂಗೆ ನಾನು ನನ್ನ ಕೈಯಿಂದ ಮಾಡಿಕೊಟ್ಟಾಗ ಅದೊಂದು ಖುಷಿ ಇರುತ್ತಲ್ಲ, ಅದೇ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪುನೀತ್ಗೆ ಈ ಬೆಣ್ಣೆ ಮಸಾಲೆ ಬರುತ್ತಲ್ಲ, ಅದು ತುಂಬ ಇಷ್ಟ. ಸೊ ಅದಕ್ಕೆ ಬೆಣ್ಣೆ ಮಸಾಲೆನೇ ಮಾಡೋಣ ಮನೇಲಿ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ ಅಂದ್ಕೊತೀನಿ ಮಸಾಲೆ ದೋಸೆ, ಅದೇ ರೀತಿಯಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಂಪು ಚಟ್ನಿ ಒಂಚೂರು ಚೇಂಜ್ ಇರುತ್ತೆ. ನಂಗೆ ಆ್ಯಕ್ಚುಲಿ ನಮ್ಮ ಅಂಗಡಿನಲ್ಲಿ ಮಾಡ್ತಾರಲ್ಲ ರೆಡ್ ಚಟ್ನಿ, ಅದೇ ಥರದ್ದು ರೆಡ್ ಚಟ್ನಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದಕ್ಕೆ ತುಂಬ ಪ್ರೊಸೀಜರ್ಸ್ ಇದೆ. ಸೊ ಅಷ್ಟು ಪ್ರೊಸೀಜರೆಲ್ಲ ಫಾಲೋ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಗೈಸ್, ನನಗೆ ಕಾಮನ್ ಆಗಿ ತುಂಬ ಕ್ವೆಶನ್ಸ್ ಬಂದಿದ್ದು ಬಂದು ನೀವು ಎಲ್ಲಿಂದ ಅಂದರೆ ಫಸ್ಟ್ ಆಫ್ ಆಲ್ ನಿಮ್ಮ ಈ ಒಂದು ಆರಾಧನಾ ಬೈ ಸುಪ್ರಿಯಾ ಅಂತ ಏನಕ್ಕೆ ಹೆಸರು ಸ್ಟಾರ್ಟ್ ಮಾಡಿದ್ರಿ ಅಂತ. ಸೊ ಆರಾಧನಾ ಬೈ ಸುಪ್ರಿಯಾ ಅಂತಂದರೆ ಆರಾಧನಾ ಅನ್ನೋದಕ್ಕೆ ಒಂದು ತುಂಬ ಒಳ್ಳೆ ಮೀನಿಂಗ್ ಇದೆ. ನಾನು ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದ್ದೆ, ಆರಾಧನಾ ಅಂದರೆ ವರ್ಷಿಪ್, ಅಂದರೆ ಒಂಥರ ವರ್ಷಿಪ್ ಮಾಡೋದು ನಾವು ಅಂತ. ಸೊ ಇದೊಂಥರ ವರ್ಷಿಪ್ ಥರನೇ ನನಗೆ, ಅಂದರೆ ಒಂದು ಪ್ರಾರ್ಥನೆ ಇದು ನಂದು. ಸೊ ಅದಕ್ಕೆ ಆರಾಧನಾ ಬೈ ಸುಪ್ರಿಯಾ ಅಂತ ಇಟ್ಟಿದ್ದು. ಆ್ಯಂಡ್ ಸುಪ್ರಿಯಾ ಅಂತ because ನನಗೆ ಆ ಒಂದು ರೆಕಗ್ನೈಸೇಷನ್ ಬೇಕು ಅಂತ ಹೇಳಿಬಿಟ್ಟು ಬೈ ಸುಪ್ರಿಯಾ ಅಂತ ಇಟ್ಟಿದ್ದು.
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಎಲ್ಲಿಂದ ಸ್ಯಾರೀಸ್ನ ತೊಗೊಂಬಂದ್ರಿ ಸುಪ್ರಿಯಾ ಅಂತ ಕೇಳಿದ್ರಿ. ಸೊ ನಾನು Sarees ಬಂದುಬಿಟ್ಟು ಇಲ್ಲಿ ಎಲ್ಲ ತಮಿಳ್ನಾಡಿಂದ, ಅಂದರೆ ಒನ್ನಾಪುರಂ ಅಂತ ಒಂದು ಜಾಗ ಇದೆ, ಅಲ್ಲಿಂದ ತೊಗೊಂಬಂದಿದ್ದು. ಆ್ಯಂಡ್ ಇನ್ನೊಂದು ಕೂಡ ಹೇಳ್ತಿದ್ರಿ, ಲೈಕ್ ಸೆಮಿ ಸಿಲ್ಕ್ ಸ್ಯಾರಿ ಇನ್ನೂ ಕಡಿಮೆಗೆ ಸಿಗುತ್ತಲ್ವ, ನಿಮ್ಮ ಹತ್ರ ಒಂದು 100-200 ರೂಪಾಯಿ ಜಾಸ್ತಿ ಇದೆ ಅಂತ. ನನ್ನ ಹತ್ರ 100-200 ರೂಪಾಯಿ ಜಾಸ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಒಂದು ಮಾತ್ರ ನಿಜ ಹೇಳ್ತೀನಿ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸ್ಯಾರಿದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸ್ಪೆಷಲಿ ನಾನು ಫಸ್ಟ್ ಲಾಂಚ್ ವೀಡಿಯೋನಲ್ಲಿ ಬಿಟ್ಟಿದ್ದಂಥ ಒಂದು ಸ್ಯಾರಿದು ಕ್ವಾಲಿಟಿ ಇದೆಯಲ್ಲ, ಬೆಸ್ಟ್ ಕ್ವಾಲಿಟಿ. ಅಂದರೆ crepe, literally Mysuru crepe silk ಥರನೇ ಅದರದ್ದು ಕ್ವಾಲಿಟಿ ಇರೋದು. ಸೊ ಅದು ತುಂಬಾ ಚೆನ್ನಾಗಿದೆ. ಸೊ ಆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಾನು ಅಲ್ಲಿಂದ ಸ್ಯಾರೀಸ್ನ ತೊಗೊಂಬಂದಿದ್ದು. ಹಾಗೂ ಇದನ್ನು ಕೂಡ ಕೇಳ್ತಾ ಇದ್ರಿ, ಲೈಕ್ ನಾವೇನಾದರೂ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಸ್ಟಾರ್ಟ್ ಮಾಡ್ಬೋದಾ ಸುಪ್ರಿಯಾ ಅಂತ. ಸಿ, ಫಸ್ಟ್ ಆಫ್ ಆಲ್ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂದರೆ, ಬಿಸ್ನೆಸ್ ಅನ್ನೋದು ಪ್ರತಿಯೊಬ್ಬರಿಗೂ ಕ್ಲಿಕ್ ಆಗುತ್ತೆ ಅಂತ ಏನಿಲ್ಲ ಆಯಿತಾ. ಬಿಸ್ನೆಸ್ ಅನ್ನೋದು ನಾವು ಬಿಸ್ನೆಸ್ ಫೀಲ್ಡಲ್ಲಿ ಇದ್ಕೊಂಡು ಬಂದಿದ್ದೀವಿ ಅಂತ ಅಂದರೆ ಬಿಸ್ನೆಸ್ ಒಂದು ಸ್ವಲ್ಪ ಈಸಿ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನಾವು ತುಂಬ ಹೊಸಬ್ರು ಬಿಸ್ನೆಸ್ ಫೀಲ್ಡಿಗೆ ಅಂತಂದರೆ ಅದರಲ್ಲಿ ಬರುವಂಥ ಲೈಕ್ ನಾವು ಒಳ್ಳೆಯದನ್ನು ತೊಗೋಬೇಕು, ಕೆಟ್ಟದನ್ನು ತೊಗೋಬೇಕು. ಅಂದರೆ ಪ್ರಾಫಿಟು ಬರುತ್ತೆ, ನಷ್ಟನೂ ಆಗುತ್ತೆ. ಸೊ ಇದೆರಡನ್ನೂ ಎಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಮೈಂಡ್ಸೆಟ್ ಫಸ್ಟ್ ಇರಬೇಕು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ. ಆ್ಯಂಡ್ ಅದು ಅಲ್ಲದಂತೆ ಇವಾಗ saree buisness ಅನ್ನೋದು ನಿಮಗೆ ಗೊತ್ತಿದೆ, ತುಂಬ ಜನ ಸ್ಯಾರಿ ಬಿಸ್ನೆಸ್ನ ಆಲ್ರೆಡಿ ಮಾಡ್ತಾಯಿದ್ದಾರೆ. ಇನ್ಸ್ಟಾಗ್ರಾಮ್ ಪ್ಲ್ಯಾಟ್ಫಾರ್ಮಲ್ಲೇ ಆಗಲಿ ಅಥವಾ ಯೂಟ್ಯೂಬೇ ಆಗಲಿ ಅಥವಾ ಎಷ್ಟು ಸ್ಟೋರ್ಸ್ಗಳಿದೆ ಅದಕ್ಕೆ ಕೌಂಟೇ ಇಲ್ಲ ಬಿಡಿ. ಸೊ ಈ ಥರ ತುಂಬ ಜನ ಸ್ಯಾರಿ ಬಿಸ್ನೆಸ್ನ ಮಾಡ್ತಾಯಿದ್ದಾರೆ ಆ್ಯಂಡ್ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಆಗ್ತಿದೆ, ಇಲ್ಲ ಅಂತಲ್ಲ. ಸೊ ನೀವು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿ ಆಗಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅದರದ್ದೇ ಆದಂಥ ಫ್ಲಾಸ್ ಕೂಡ ಇರುತ್ತೆ. ಸೊ ಕೆಲವೊಮ್ಮೆ ತುಂಬ ಹೊಸದಾಗಿ ನೀವು ಈ ಥರ ಸೋಷಿಯಲ್ ಮೀಡಿಯಾ ಅಥವಾ ಇದರಲ್ಲಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀರಿ ಅಂದರೆ ನಿಮಗೆ ಹಾಕಿದ ತಕ್ಷಣವೇ ಸ್ಯಾರಿ ಸೇಲ್ ಆಗುತ್ತೆ ಅಂತ ಇಲ್ಲ. ಸಿ, ಇದು ನನಗೆ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ನನಗೊಂಚೂರು ಸೋಷಿಯಲ್ ಮೀಡಿಯಾ ಕನೆಕ್ಟ್ ಇದೆ. ನಾನೊಂದು ಸ್ವಲ್ಪ ನನಗೆ ಒಂದು ಕೆಲವೊಬ್ಬರು ಸ್ವಲ್ಪ ಫಾಲೋವರ್ಸ್ ಇದ್ದಾರೆ ಕಂಪ್ಯಾರೇಟಿವ್ಲಿ. ಸೊ ಅದಕ್ಕೇ ಪ್ರಾಬಬ್ಲಿ ನನ್ನ ಜನಗಳು ತುಂಬ ಬೇಗ ರೆಕಗ್ನೈಸ್ ಮಾಡಿದ್ರು ಅಂತ ನನಗನ್ಸುತ್ತೆ. ತುಂಬ ಹೊಸದಾಗಿ ಬೈ ಚಾನ್ಸ್ ನನಗೆ ಈ ಥರ ನಾನು ಯೂಟ್ಯೂಬ್ ಮಾಡ್ತಾಯಿಲ್ಲ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲವೇ ಇಲ್ಲ, ಸಡನ್ಲಿ ನಾನು ಸ್ಟಾರ್ಟ್ ಮಾಡಿದರೆ ಡೆಫಿನೆಟ್ಲಿ ನನಗೂ ಕೂಡ ತುಂಬ ಟೈಮ್ ತೊಗೊತಿತ್ತು. ಆ್ಯಂಡ್ ಇವಾಗ ತುಂಬ ಟೈಮ್ ಇಲ್ಲ ಅಂದರೂ ನಾನೇನು ತುಂಬ ನನಗೆ ಸಿಕ್ಕಾಪಟ್ಟೆ ಲೈಕ್ ಪ್ರತಿಯೊಂದು ಸ್ಯಾರಿನೂ ಸೋಲ್ಡ್ ಔಟ್ ಆಗುತ್ತೆ ಆ ಥರ ಅಲ್ಲ, ಕೆಲವೊಂದು ಆದರೂ ಅಟ್ಲೀಸ್ಟ್ ಆಗುತ್ತೆ. ನನಗೆ ಅಟ್ಲೀಸ್ಟ್ ಸ್ವಲ್ಪ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ ಅಂತ ಒಂದು ಹೇಳ್ಬೋದು.
ಓಕೆ ಗೈಸ್, ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೀನಿ. ನೋಡ್ಬೋದು ಇಲ್ಲಿ ರೆಡ್ ಚಟ್ನಿ ಮಾಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ಮಾಡಿದ್ದೀನಿ because waste ಆಗುತ್ತೆ.
ಕಮ್ಮಂತಿದೆ. ಕೆಂಪು ಚಟ್ನಿ ರೆಡಿ ಮಸಾಲೆ ದೋಸೆಗೆ. ಕಾಯಿ ಚಟ್ನಿ ಮಾಡಿದ್ದೀನಿ ನಂಚ್ಕೊಳ್ಳೋಕ್ಕೆ. ಆಲೂಗೆಡ್ಡೆ ಪಲ್ಯ ರೆಡಿ ಆಗಿದೆ. ಇವಾಗ ದೋಸೆ ಉಯ್ದು ಪುನೀತಂಗೆ ಕೊಡ್ತೀನಿ. Because ಅವ್ರೇನಪ್ಪ ಅಂದರೆ ಹಸಿವು ತಡೆಯಲ್ಲ. ಒಂದು ಸ್ವಲ್ಪ 8:30 9 ಗಂಟೆ ಅಷ್ಟರೆಲ್ಲ ತಿನ್ಕೊಂಡ್ಬಿಡ್ತಾರೆ ಅವ್ರ ತಿಂಡಿನ. ಅವ್ರಿಗೆ ಅಭ್ಯಾಸ ಅಷ್ಟೊತ್ತಿಗೆ ತಿಂದು. ಸೊ ಅದಕ್ಕೇ ಫಸ್ಟು ತಿಂಡಿ ಪುನೀತಂಗೆ ಮಾಡಿಕೊಟ್ಬಿಟ್ಟು ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಪುನೀತ್ ಮತ್ತು ಸಿಂಬಾ ತಿನ್ಕೊಂಡ್ರೆ ಅಲ್ಲಿಗೆ ಹೋದ್ಮೇಲೆ, ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ಸ್ವಲ್ಪ ನೆಮ್ಮದಿಯಾಗಿ ಪೂಜೆ ಮಾಡ್ಬಿಟ್ಟು ಬರ್ಬೋದು. ಇಲ್ಲಾಂದರೆ ನಡಿ ಜಾನ್ವಿ ಹೋಗೋಣ, ನಡಿ ಹೋಗೋಣ, ನಡಿ ಹೋಗೋಣ ಅಂತ ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕೇನೆ ಫಸ್ಟ್ ಅವ್ರ ತಿಂಡಿ ಮಾಡಿಬಿಡ್ಲಿ ಅವರು.
ಸೊ ಎಸ್, ನಾನು ಆಗಲೇ ಹೇಳ್ದಾಗೆ ನೀವು ಏನಾದರೂ saree buisness ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ಈ ರಾತ್ರೋರಾತ್ರಿ ಎಲ್ಲ ಸೀರೆನೂ ಸೇಲ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಡಿ. ಟೈಮ್ ತಗೊಳುತ್ತೆ ಪ್ರತಿಯೊಂದಕ್ಕೂ. ಆ ಟೈಮ್, ಆ ಪೇಷನ್ಸ್ ನಿಮ್ಮಲ್ಲಿದ್ದರೆ ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಿ. ಆ್ಯಂಡ್ ಬನ್ನಿ ಇವಾಗ ಮಸಾಲೆ ದೋಸೆ ಮಾಡೋಣ. ಸೊ ದೋಸೆ ಹಿಟ್ಟು ಬಂದುಬಿಟ್ಟು ನಾನು ರುಬ್ಬಿರಲಿಲ್ಲ ಗೈಸ್, ನಿಜ ಹೇಳ್ತೀನಿ. ನಾನು ಹೊರಗಡೆಯಿಂದ ತರಿಸಿದ್ದು. ಮಿಕ್ಕಿದೆಲ್ಲ ಪ್ರಿಪ್ರೇಷನ್ ನಾನು ಮಾಡಿಕೊಂಡೆ. ದೋಸೆ ಹಿಟ್ಟು ಮಾತ್ರ ಐಡಿದು ಬರುತ್ತೆ ನೋಡಿ, ಸೊ ಅದನ್ನೇ ತರಿಸ್ಕೊಂಡೆ ಬಿಗ್ ಬಾಸ್ಕೆಟಿಂದ. ಬಟ್ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ. ಸೊ ಅದಕ್ಕೆ ಆ ದೋಸೆನಲ್ಲಿ ಈ ಮಸಾಲೆ ದೋಸೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮಾಡಿದ್ದು <laughs> ಮಸಾಲೆ ದೋಸೆನ. ಆ್ಯಂಡ್ ನನಗಿದು ಮಾಡ್ತಾಯಿದ್ರೆ ತುಂಬ ಜಾಸ್ತಿ ನಮ್ಮ ಅಂಗಡಿ ನೆನಪಾಗ್ತಿತ್ತು. ಲೈಕ್ ಈ ಥರ ಮಸಾಲೆ ದೋಸೆ ಇದೆಲ್ಲ ನಾವು ಮನೇಲಿ ಮಾಡ್ಕೊಂಡು ತಿಂದಿದ್ದೇ ಇಲ್ಲ, ಯಾವಾಗಲೂ ನಮ್ಮ ಅಂಗಡಿನಲ್ಲೇ ಹೋಗ್ಬಿಟ್ಟು ತಿಂತಾಯಿದ್ದಿದ್ದು. ಬಟ್ ಈ ಸತಿ ನಾನು ಫಸ್ಟ್ ಟೈಮ್ ಮನೇಲಿ ಮಾಡ್ತಾಯಿದ್ದೀನಿ ಅಲ್ಲ ಅಂತ ಹೇಳ್ಬಿಟ್ಟು ಖುಷಿನೂ ಆಗ್ತಿತ್ತು ನನಗೆ. ಕೊನೆಗೂ ನಮ್ಮ ಅಪ್ಪನ ಮಗಳಾಗಿದ್ದಕ್ಕೂ ಸಾರ್ಥಕ ಆಯಿತು ಬಿಡಿ, ಮಸಾಲೆ ದೋಸೆ ಮನೇಲೇ ಮಾಡಿಕೊಂಡು ತಿಂತಾಯಿದ್ದೀವಿ ಅಂತ ಹೇಳ್ಬಿಟ್ಟು, ಅದರಲ್ಲೂ ಬೆಣ್ಣೆ ಮಸಾಲೆನ. ಸೊ ಎಸ್, ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕಲರ್ ಕೂಡ ಬಂದಿದೆ, ಸಖತ್ತಾಗಿ ಬಂದಿದೆ ಅಲ್ಲ. ಸೊ ಇವಾಗ ಅದ್ರ ಮೇಲೆ ಒಂಚೂರು ಬಟರ್ ಹಾಕ್ಕೊಂಡು ಮಸ್ತಾಗಿತ್ತು. ಪುನೀತ್ ಕೂಡ ಹೇಳಿದ್ರು. ಆ್ಯಕ್ಚುಲಿ ಅವ್ರದ್ದು ಅದು ಹೇಳಬೇಕಾದ್ರೆ ನಾನು ಅದನ್ನು ಕರೆಕ್ಟಾಗಿ ರೆಕಾರ್ಡೇ ಮಾಡ್ಕೊಳ್ಳಿಲ್ಲ. ಫಸ್ಟು ರಿಯಾಕ್ಷನ್ ಕೊಟ್ಟರು, ಆಮೇಲೆ ಹೇಳಿದ್ರು ತುಂಬ ಚೆನ್ನಾಗಿತ್ತು ಜಾನ್ವಿ ಅಂತ. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಕೆಂಪು ಚಟ್ನಿ ನಾನು ರುಬ್ಬಬೇಕಾದ್ರೆ ಒಂಚೂರು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉಪ್ಪನ್ನ ಮಿಸ್ ಮಾಡಿಬಿಟ್ಟೆ ತೋರಿಸೋದು ನಿಮಗೆ. ಸೊ ಕೆಂಪು ಚಟ್ನಿಗೆ ಒಂಚೂರು ಬೆಳ್ಳುಳ್ಳಿ ಹಾಗೂ ಒಂದು ಸ್ವಲ್ಪ ಒಂದಿಷ್ಟು ಉಪ್ಪನ್ನ ಟೇಸ್ಟಿಗೆ ಹಾಕ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಾಗುತ್ತೆ. ಆ್ಯಂಡ್ ಪುನೀತ್ ಬಂದು ಒಂದು ಕಾಲಲ್ಲಿ ಬ್ಯುಸಿ ಇದ್ದರು. ಸೊ ಅದರಿಂದ ಅವರು ಆ್ಯಂಡ್ ಅವ್ರಿಗೆ ಗೊತ್ತಿರಲಿಲ್ಲ ನಾನು ಈ ಥರ ಮಸಾಲೆ ದೋಸೆ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ ಅಂತ ಹೇಳ್ಬಿಟ್ಟು. ಸೊ ಕಾಲಲ್ಲಿ ಬ್ಯುಸಿ ಇದ್ರಲ್ಲ, ಹಾಗೆ ತಿಂತಾಯಿದ್ರು. ಇನ್ಫ್ಯಾಕ್ಟ್ ಅವ್ರಿಗೆ ಗೊತ್ತೇ ಆಗಿಲ್ಲ ಮಸಾಲೆ ದೋಸೆನಾ ಇದು ಅಂತ, because ಒಳಗಡೆ ಆಲೂಗೆಡ್ಡೆ ಪಲ್ಯನೇ ನೋಡಿಲ್ಲ ಅವರು. ಆಮೇಲೆ ಹೇಳಿದೆ ಒಳಗಡೆ ನೋಡ್ರಿ ಅಂತ, ಆಮೇಲೆ ತಿಂದರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಈ ಥರ ಗಂಡ ಹೊಗಳಿದ್ರೆ ಅಲ್ಲ ತುಂಬಾ ಜಾಸ್ತಿ ಖುಷಿಯಾಗುತ್ತೆ. ನಾವು ಅಡುಗೆ ಮಾಡೋದಕ್ಕೂ ಒಂಥರ ಸಾರ್ಥಕ ಅಂತಲೇ ಅನಿಸುತ್ತೆ.
ಶೋ ಸಿಂಬಾ, ಯಾಕೆ ಹಿಂಗೆ ಮಾಡ್ತಾ ಇದೀಯಾ?
ನನಗೇನಪ್ಪ ಅಂದರೆ ಯಾವಾಗಲೂ ಅಷ್ಟೇ, ನಾನು ಏನೇ ಅಡುಗೆ ಮಾಡಿದ್ರು ಅದರಲ್ಲೂ ಈ ಥರ ಸ್ಪೆಷಲ್ ಅಡುಗೆ ಏನಾದರೂ ಮಾಡಿದಾಗ ಪುನೀತೆ ಬಂದ್ಬಿಟ್ಟು ಅವರಾಗವರೇ ಹೇಳ್ತಾರಲ್ಲ, ಚೆನ್ನಾಗಿ ಇದೆ ಜಾನ್ವಿ, ಸಖತ್ತಾಗಿದೆ ಟೇಸ್ಟು ಅಂತ, ಆ ಖುಷಿನೇ ಬೇರೆ ನನಗೆ. ಸೊ ಫೈನಲಿ ಎಸ್ ಗೈಸ್, ಇದು ಬಂದು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. Yummy yummy breakfast. Already almost ಒಂದು 10 o'clock ಅಷ್ಟರಲ್ಲಿ ನಮ್ಮ ಮನೇಲಿ ಮಸಾಲೆ ದೋಸೆ ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು ಗೈಸ್. ಕೆಲಸ ಎಲ್ಲ ಅಷ್ಟು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಜಸ್ಟ್ ನಾನು ಸ್ನಾನಕ್ಕೆ ಹೋಗಬೇಕಿತ್ತು ಅಷ್ಟೇ. ಸೊ ಫಸ್ಟ್ ಇವರಿಗೆ ತಿಂಡಿ ಮಾಡಿಕೊಟ್ಬಿಟ್ಟು ಅದಾದಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ.
ಆ್ಯಂಡ್ ಇವಾಗ ನನ್ನ saree buisness ಹೇಗೆ ನಡೀತಾ ಇದೆ, ಇವಾಗ ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೇಗಿದೆ ಸೇಲ್ಸ್ ಎಲ್ಲ ಹೇಗಿದೆ ಅದನ್ನು ಕೂಡ ತುಂಬ ಜನ ಕೇಳ್ತಾ ಇದ್ರಿ. ಸೊ ಸೇಲ್ಸ್ ಎಲ್ಲ ಪರವಾಗಿಲ್ಲ, ಲೈಕ್ ಪ್ರತಿದಿನ ಸೇಲ್ ಆಗುತ್ತೆ ಅಂತಲ್ಲ, ಒಂದಿನ ಆಗಲ್ಲ. ಸೊ ಬೇಜಾರಾಗುತ್ತೆ, ಆಗಲ್ಲ ಅಂತ ಅಲ್ಲ, ಡೆಫಿನೆಟ್ಲಿ ಬೇಜಾರಾಗುತ್ತೆ. ಗೊತ್ತಿಲ್ಲ ಸೀರೆ ಏನಾದರೂ ಇಷ್ಟ ಆಗಲಿಲ್ವಾ ಆಡಿಯನ್ಸ್ಗೆ, ಆ ಥರ ಎಲ್ಲ ಅನ್ಕೊತಾ ಇರ್ತೀನಿ ನನ್ನ ತಲೆಯಲ್ಲಿ. ಬಟ್ ಪರವಾಗಿಲ್ಲ, ಒಂದೊಂದು ದಿನ ಚೆನ್ನಾಗಿ ಸೇಲ್ ಆಗುತ್ತೆ, ಒಂದು 2ರಿಂದ 3-4 ಸೀರೆ ಆ ಥರ ಹೋಗುತ್ತೆ. ಸೊ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ನನಗೆ ಒಂದೇ ಸತಿ ನಾನು ಫುಲ್ ಎಲ್ಲ ಸ್ಯಾರಿನೂ ಸೇಲ್ ಮಾಡಿಬಿಟ್ಟು ಒಂದೇ ಸತಿ ಇದು ಮಾಡಬೇಕು ಅಂತ ಏನೂ ಇಲ್ಲ, ನನಗೆ ಗೊತ್ತು. Because ನಾನು ಬಿಸ್ನೆಸ್ ಮಾಡುವಂಥ ಫ್ಯಾಮ್ಲಿಯಿಂದನೇ ಬಂದಿರೋದ್ರಿಂದ ಒಂದು ದಿನ ಚೆನ್ನಾಗಾಗ್ಬೋದು, ಒಂದು ದಿನ ಈ ಥರ ಆಗ್ದಲೇ ಇರ್ಬೋದು. ಸೊ ಪ್ರತಿಯೊಂದೂ ಎಕ್ಸೆಪ್ಟ್ ಮಾಡ್ಕೋಬೇಕು. ಅದು ನಾನು ಚಿಕ್ಕ ವಯಸ್ಸಿಂದ ನಾನು ಕಲ್ತಿದ್ದೀನಿ. ಸೊ ಅದು ಏನು ಎಕ್ಸೆಪ್ಟ್ ಮಾಡ್ಕೊತೀನಿ. ಆ್ಯಂಡ್ ಹಾಗೆಯೇ ಸಿಂಬಾಗಿ ಒಂದು ಚೀಸ್ ದೋಸೆನ ಮಾಡಿಕೊಟ್ಟೆ. ಅವನಿಗೆ ಮಸಾಲೆ ದೋಸೆ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಸೊ ಅವನಿಗೆ ಚೀಸ್ ದೋಸೆ ಮಾಡಿಕೊಟ್ಟೆ. ನೀವು ಕೂಡ ಅದೇ ಮಸಾಲೆ ದೋಸೆ ಮೇಲೆ ಒಂದು ಸ್ವಲ್ಪ ಚೀಸ್ನ ಈ ಥರ ಗ್ರೇಟ್ ಮಾಡಿ ಹಾಕಿದ್ರೆ ಅದು ಚೀಸ್ ಮಸಾಲೆ ಆಗಿಬಿಡುತ್ತೆ, ಸಕ್ಕತ್ತಾಗಿರುತ್ತೆ ಟೇಸ್ಟು. ಆ್ಯಂಡ್ ಫೈನಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಸಿಂಬಾ ಕೂಡ ಎದ್ದಿದ್ದಾನಲ್ಲ, ಸೊ ಅವನಿಗೂ ದೋಸೆ ಮಾಡಿಕೊಟ್ಟು ಮತ್ತು ಇವಾಗ ಬೆಡ್ಡೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ಆ್ಯಂಡ್ ನಿಜ ಅವತ್ತಿನ ದಿನ ನನಗೆ ಹೆಂಗೆ ಅನಿಸ್ತಿತ್ತು ಅಂದರೆ, ಮನೇಲೇನೋ ಹಬ್ಬ, ಏನೋ ಒಂದು ಸ್ಪೆಷಲ್ ಡೇ ಇದು, ಇವತ್ತು ಒಂದು ಸ್ಪೆಷಲ್ ಡೇ, ಸ್ಪೆಷಲ್ ಡೇ ಅಂತ ಅನ್ನಿಸ್ತಿತ್ತು. ಸೊ ನನ್ನ ಈ ಸ್ಪೆಷಲ್ ಡೇಗೆ ಒಂದು ಹೊಸ ಬಟ್ಟೆನ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫ್ಲಿಪ್ಕಾರ್ಟಿಂದ ತರಿಸಿದ ಬಟ್ಟೆ ಇದು. ಸೊ ಈ ಒಂದು ಡ್ರೆಸ್ನ ಹಾಕೊತಾ ಇದ್ದೀನಿ. ಆ್ಯಂಡ್ ತುಂಬ ಜನ ನನಗೆ ಲಿಂಕ್ಸ್ ಎಲ್ಲ ಕೇಳ್ತಾ ಇದ್ದೀರಾ. I am so sorry, ತುಂಬ ಬ್ಯುಸಿ ಆಗಿಬಿಟ್ಟಿದ್ರಿಂದ ನನಗೆ ಲಿಂಕ್ಸ್ ಎಲ್ಲನೂ ಕೂಡ ಕಳ್ಸೋಕ್ಕಾಗಲಿಲ್ಲ. ಮತ್ತು ತುಂಬ ಜನ ನನಗೆ ಯಾವ ಹೊಸ ಬಟ್ಟೆ ತೊಗೊಂಡ್ರಿ ಅದನ್ನು ಕೂಡ ತೋರಿಸಿ ಅಂತ ಹೇಳ್ತಾ ಇದ್ರಿ. ಸೊ ಡೆಫಿನೆಟ್ಲಿ ತೋರಿಸ್ತೀನಿ ನೋಡಿ, ಒಂದೊಂದಾಗಿ ಒಂದೊಂದಾಗಿ ಹೀಗೆ ಹಾಕೊತಾ ಇದ್ದೀನಿ, ಇದರಲ್ಲೇ ನೀವು ನೋಡ್ಕೊಂಬಿಡ್ಬೋದು. ಬಟ್ ಇದು ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ನಾನೊಂದು ಎಮ್ ಸೈಜಲ್ಲಿ ತರಿಸಿದ್ದೆ, ಬಟ್ ಅದೊಂದು ಸ್ವಲ್ಪ ಟೈಟ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಎಲ್ ಸೈಜಲ್ಲಿ ತರಿಸಿದೆ. ಇದೊಂದು ಚೂರು ಲೂಸ್ ಆಗ್ತಿದೆ ಇವಾಗ. ಇವಾಗ ನಾನು ಎಮ್ ಸೈಜ ಅಥವಾ ಎಲ್ ಸೈಜ ಅದೇ ಕರೆಕ್ಟಾಗಿ ಗೊತ್ತಾಗ್ತಾಯಿಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ತಿದೆ. ಸೊ ಫೈನಲಿ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಈ ಒಂದು ಬ್ಲೂ ಡ್ರೆಸ್ ನೋಡಿ ಈ ರೀತಿಯಾಗಿದೆ. ನನಗೆ ಈ ಥರ ಬೇರೆ ಬೇರೆ ಕಲರ್ಸ್ ಎಲ್ಲ ಟ್ರೈ ಮಾಡೋಕ್ಕೆ ಇಷ್ಟ, ಚೆನ್ನಾಗಿದೆ ಅಂತ. ಅಂದರೆ ಬೇರೆ ಪ್ಯಾಟರ್ನ್ಸ್ ಸ್ಪೆಷಲಿ ಜಾಸ್ತಿ ಇಷ್ಟ ಆಗುತ್ತೆ. ಆ್ಯಂಡ್ ಗೈಸ್, ಇದು ಬಂದು ನೀವು ಮುಂಚೆ ರುಟೀನ್ನ ನೋಡ್ತಾ ಇದ್ದೀರಾ, ಇವಾಗಿನ ರುಟೀನ್ ಅಂತೂ ತುಂಬಾ ಬ್ಯುಸಿ ರುಟೀನ್ ಆಗಿಬಿಟ್ಟಿದೆ. ಲೈಕ್ ಲಿಟ್ರಲಿ ಬೆಳಗ್ಗೆ ಎದ್ದರೆ ಓಡ್ತಾನೆ ಇರ್ತೀನಿ ಇಡೀ ದಿನ ಅಂತ ಫೀಲ್ ಆಗುತ್ತೆ. ಲೈಕ್ ಒಂಥರ ರೆಸ್ಟ್ಲೆಸ್ ಅಂತ ಅನಿಸುತ್ತೆ. ಆದರೆ ಕೆಲವೊಮ್ಮೆ ಈ ರೆಸ್ಟ್ಲೆಸ್ನೆಸ್ಸಲ್ಲೂ ತುಂಬ ಖುಷಿ ಇದೆ ಅಂತಲೂ ಫೀಲ್ ಆಗುತ್ತೆ. ಬಟ್ ನಿಜ ಹೇಳಬೇಕು ಅಂದರೆ I am really very happy because ನನಗಿದೊಂದು ಅವಾಗಿಂದ ಕನಸು, ನಾನು ನಂದಾದಂಥ ಒಂದು ಸ್ಟಾರ್ಟಪ್ ಅಥವಾ ನಂದಾದಂಥ ಒಂದು ಬಿಸ್ನೆಸ್ನ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲ. ಸೊ ಫೈನಲಿ ನಾನು ಇದನ್ನ ಮಾಡ್ತಾ ಇದ್ದೀನಲ್ಲ ಇವಾಗ, like I am living that moment. So ತುಂಬಾ ಜಾಸ್ತಿ ಖುಷಿ ಆಗ್ತಿದೆ ನನಗಂತೂ. ಆ್ಯಂಡ್ ನನ್ನ ಸ್ಕಿನ್ ಕೇರ್ ಬಗ್ಗೆ ಕೇಳ್ತಾನೆ ಇರ್ತೀರಾ. ಸ್ಕಿನ್ ಕೇರ್ ಏನಿಲ್ಲ ಗೈಸ್, ನಾನೊಂದು ಸೀರಮ್, ಒಂದು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಜೊತೆಗೆ ನನ್ನ ಡೈಲಿ ಕ್ರೀಮ್ ಆ್ಯಂಡ್ ಒಂದು ಸ್ವಲ್ಪ ಕಾಜಲ್ ಮತ್ತು ಐಲೈನರ್ ಅಷ್ಟೇ, ಒಂದು ಬೇಸಿಕ್ ಲಿಪ್ಸ್ಟಿಕ್, ಇದಷ್ಟೇ ನನ್ನ ಸ್ಕಿನ್ ಕೇರ್ ವಿತ್ ಮೇಕಪ್ ಪ್ರತಿದಿನದಿರೋದು. ತುಂಬ ರೇರಾಗಿ ನಾನು ಫೌಂಡೇಶನ್ ಎಲ್ಲ ಅಪ್ಲೈ ಮಾಡೋದು. ಸೊ ನನ್ನ ಫೇಸಲ್ಲಿ ಪಿಂಪಲ್ಸ್ ಬರ್ದಲೇ ಇರೋ ಕಾರಣ ಮೇನಾಗಿ ಏನಪ್ಪ ಅಂದರೆ ನಾನು ತುಂಬ ಜಾಸ್ತಿ ಮೇಕಪ್ ಏನೂ ಮಾಡ್ಕೊಳ್ಳಲ್ಲ ಫೇಸ್ಗೆ. ಆ್ಯಂಡ್ ಅದು ಇಲ್ಲದಂತೆ ನನ್ನ ಫೇಸ್ ಫಸ್ಟಿಂದನೂ ಅಷ್ಟೇ ಈ ಥರ ಪಿಂಪಲ್ಸ್ ಎಲ್ಲ ಬರೋದು ತುಂಬಾ ಕಡಿಮೆ.
ಸೊ ಅದರಿಂದ ಜಾಸ್ತಿ ಎಫೆಕ್ಟ್ ಏನು ಆಗಲ್ಲ. ಆ್ಯಂಡ್ ಹೇರ್ಗೆ ಒಂದು ಸ್ವಲ್ಪ ಸೀರಮ್ನ ಅಪ್ಲೈ ಮಾಡ್ಕೊತೀನಿ. ಇದು ಬಂದು ಸ್ಟ್ರೀಕ್ಸ್ದು ಸೀರಮ್, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಅದನ್ನ ಬರೀ ನಿಮ್ಮ ಹೇರ್ ಸ್ಟ್ರ್ಯಾಂಡ್ಸ್ಗೆ ಮಾತ್ರ ಅಪ್ಲೈ ಮಾಡ್ಕೋಬೇಕಾಗಿರೋದು.
ಸೊ ಗೈಸ್, ದೇವ್ರಿಗೆ ಅಂತ ಈ ಸೀರೆನ, ದೇವ್ರಿಗೆ ಕೊಡೋಣ ಅಂತ ಈ ಸೀರೆನ ತಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇದು ಸಿಂಗಲ್ ಸೀರೆ ಇತ್ತು. ಆ್ಯಂಡ್ ಈ ಕಲರ್ ಎಲ್ಲೂ ಇಲ್ಲ, ಅಷ್ಟು ಸೀರೆಗಳಲ್ಲಿ ಈ ಕಲರ್ ಯಾವುದೂ ಇಲ್ಲ. ಸೊ ಇದನ್ನೇ ದೇವ್ರಿಗೆ ಕೊಡೋಣ ಅಂತ ಅಂದ್ಕೊಂಡು ಇದನ್ನು ತಗೊಂಡಿದ್ದೀನಿ. ಪೂಜೆ ಮಾಡಿಬಿಟ್ಟು ಪುನೀತಂಗೆ ಕಳಿಸಿದ್ದೀನಿ, ಒಂದು ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ಬೇಕಿತ್ತಲ್ಲ, ಮಡ್ಲಕ್ಕಿ ಕೊಡೋಣ ಅಂತ. ಸೊ ಎಲ್ಲ ತೊಗೊಂಬರೋಷ್ಟ್ರಲ್ಲಿ ನಾನು ಪೂಜೆ ಮುಗಿಸ್ಕೊತೀನಿ.
ಹಾಗೆ ಈ ಮಡ್ಲಕ್ಕಿ ಕೊಡುವಂಥ ಐಡಿಯಾ ಏನಕ್ಕೆ ಬಂತು ಅಂತಂದರೆ, ನನಗೆ ಸೀರೆ ಎಲ್ಲ ಜೋಡಿಸಿದಾಗ ಯಾಕೋ ಮನಸ್ಸಲ್ಲಿ ಹಂಗೆ ಅನಿಸ್ತು ನನಗೆ, ಒಂದು ಸೀರೆನ ನಾನು ದೇವ್ರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು. ಮತ್ತು ಹಾಗೆಯೇ ಒಂದು ದಿವಸ ಮೇಘನ ಜೊತೆ ಕಾನ್ವರ್ಸೇಷನ್ ಮಾಡಬೇಕಾದ್ರೆ ಮೇಘನಾನು ಸಡನ್ಲಿ ಅವರಾಗ ಅವರೇ ಹೇಳಿದ್ರು, ಒಂದು ಸೀರೆನ ಫಸ್ಟು ದೇವ್ರಿಗೆ ಕೊಡಿ ಸುಪ್ರಿಯಾ, ಮೊದಲನೇ ಸೀರೆ ದೇವ್ರಿಗೆ ಉಡ್ಸಿ ಅಂತ. ಹೌದು ಮೇಘನ, ನಾನು ಮನಸ್ಸಲ್ಲಿ ಹಾಗೆ ಅನ್ಕೊತಿದ್ದೆ, ಹಾಗೆ ಮಾಡ್ತೀನಿ ಅಂತ ಅಂದ್ಕೊಂಡು ಹೇಗಿದ್ರು ನಾನು ಲಾಂಚ್ ಮಾಡೋದು ಶುಕ್ರವಾರ ಆಯಿತು, ಅಂದರೆ ಹೆಣ್ದೇವ್ರ ವಾರ ಅಲ್ವಾ. ಸರಿ, ನಮ್ಮ ಮನೆ ಹತ್ರನೇ ಮೀನಾಕ್ಷಿ ಅಮ್ಮನ ದೇವಸ್ಥಾನ ಇದೆ. ಸೊ ಮೀನಾಕ್ಷಿ ಟೆಂಪಲ್ಗೆ ಸ್ಯಾರಿನ ಅಂದರೆ ದೇವ್ರಿಗೆ ಮಡ್ಲಕ್ಕಿನ ಕೊಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ಹಾಗೂ ಗೈಸ್, ಎಕ್ಸಾಕ್ಟಾಗಿ ಇವತ್ತಿಗೆ ಒಂದು ವಾರ ಆಗಿದೆ ನಮ್ಮ saree buisness ಲಾಂಚ್ ಆಗಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಮತ್ತು ತುಂಬ ಜನ, ಎಷ್ಟು ಜನ ಕಸ್ಟಮರ್ಸ್ಗಳು ಕಾಲ್ ಮಾಡಿಬಿಟ್ಟು ಅಥವಾ ಮೆಸೇಜ್ ಮಾಡಿಬಿಟ್ಟು ಈ ಥರ ಸುಪ್ರಿಯಾ ನಾವು ನಿಮ್ಮ ವ್ಲಾಗ್ಸ್ನ ನೋಡ್ತೀವಿ, ತುಂಬ ಇಷ್ಟ, ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಸೇರ್ಕೊಂಡು ನಿಮ್ಮ ವ್ಲಾಗ್ಸ್ನ ನೋಡ್ತೀವಿ ಅಂತ ಹೇಳಿದವ್ರು ತುಂಬ ಜನ ಇದ್ದಾರೆ. ಇನ್ಫ್ಯಾಕ್ಟ್ ನಮಗೆ ಸಿಂಗಪೂರಿಂದ ಕೂಡ ಆರ್ಡರ್ ಬಂದಿದೆ ಗೈಸ್. ಲೈಕ್ ಅವರು ಇಲ್ಲೇ ಶಿವಮೊಗ್ಗದಲ್ಲಿ ಅವ್ರ ಅಮ್ಮ ಮನೆ ಇದ್ರದ್ದು. ಸೊ ಎಷ್ಟು ಖುಷಿ ಆಗ್ತಾ ಇರುತ್ತೆ ಗೊತ್ತಾ, ನನಗಂತೂ ತುಂಬಾ ಜಾಸ್ತಿ ಖುಷಿ ಆಯಿತು. ಸೊ ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಹೀಗೆ ಇರಲಿ, ನಿಮ್ಮ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಸದಾ ಹೀಗೆ ಇರಲಿ. ನಿಮ್ಮ ಸಪೋರ್ಟ್ ಇದ್ದರೆ ನಿಜವಾಗ್ಲೂ ಏನು ಬೇಕಾದರೂ ಮಾಡ್ಬೋದು. ಆ್ಯಂಡ್ ವಿದೌಟ್ ಸಪೋರ್ಟ್, ಲೈಕ್ ನನ್ನ ಫ್ಯಾಮ್ಲಿ ಮತ್ತು ನನ್ನ ಹಸ್ಬೆಂಡ್ ಪ್ರತಿಯೊಬ್ಬರು ಎಷ್ಟು ಸಪೋರ್ಟ್ ಮಾಡ್ತಾರೋ ಹಾಗೆ ಅಷ್ಟೇ ಸಪೋರ್ಟ್ ನೀವುಗಳು ಕೂಡ ಮಾಡ್ತಾಯಿದ್ದೀರಾ. So thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವಾಗ ಮನೆಗೆ ಈ ಒಂದು ಧೂಪನ ಬೆಳಗ್ತಾ ಇದ್ದೀನಿ. ನಮಗೆ ನಾನು ಚಿಕ್ಕವಳಿರ್ಬೇಕಾದ್ರೆ ಈ ಥರ ಧೂಪ ಬೆಳಗೋಕ್ಕೆ ಮನೆಗೆ ಬರೋರು, ನಿಮಗೆ ನೆನಪಿದೆಯೋ ಅಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಹಾಗೆ ಮಾಡೋರು. ಈ ಥರ ಬಾಬಾಜಿಗಳಿರ್ತಾರಲ್ಲ, ಅವರು ಧೂಪ ಇಟ್ಕೊಂಡು ಬರೋರು ಫುಲ್ ಮನೆಯೊಳಗೆಲ್ಲ, ಈ ಅಂಗಡಿಗಳಿರುತ್ತಲ್ಲ ಅಂಗಡಿಗಳಿಗೆಲ್ಲ ಈ ಥರ ಧೂಪ ಬೆಳಗೋರು, ಸ್ಪೆಷಲಿ ಅಮಾವಾಸ್ಯೆ ದಿವಸ ಆ ಥರ ಅಂತ. ಸೊ ಅಂದರೆ ದೃಷ್ಟಿ ಅನ್ನೋದು, ನೆಗೆಟಿವಿಟಿ ಅನ್ನೋದು ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಅಷ್ಟೇ, ನಮ್ಮನೇಲಿ ಯಾವುದೇ ಥರದ ನೆಗೆಟಿವಿಟಿ ಇರಕೂಡ್ದು, ಎಲ್ಲ ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು ನನಗೆ ನೆನಪಾದಾಗಲೆಲ್ಲ, ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ಪ್ರತಿದಿನ ಫಾಲೋ ಮಾಡ್ತೀನಿ ಅಂತಲ್ಲ, ನನಗೆ ನೆನಪಾದಾಗಲೆಲ್ಲ ಅಥವಾ ನನಗೆ ಅನ್ನಿಸ್ದಾಗಲೆಲ್ಲ ನಾನು ಮೇಯ್ನಾಗಿ ಈ ಧೂಪ ಇದನ್ನು ಮಾಡ್ತೀನಿ. ಸ್ಪೆಷಲಿ ಅಮಾವಾಸ್ಯೆ ದಿವಸ ಮಾಡಿ ತುಂಬ ಒಳ್ಳೆಯದು ಮನೆಗೆ.
ಆ್ಯಂಡ್ ಫೈನಲಿ ಪುನೀತ್ ಎಲ್ಲನೂ ಕೂಡ ತೊಗೊಂಬಂದರು. ಇವಾಗ ಸಿಂಬಾಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗಬೇಕು ಅಷ್ಟೇ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಮಡ್ಲಕ್ಕಿಗೆ ಬೇಕಾಗಿರುವಂಥ ಪ್ರತಿಯೊಂದು ಸಾಮಾನು ಕೂಡ ಎಲ್ಲ ತೊಗೊಂಬಂದರು. ನಾನು ಏನೇನು ಬೇಕು ಎಷ್ಟೆಷ್ಟು ಬೇಕು ಎಲ್ಲ ತೊಗೊಂಡು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಒಂದೇ ಒಂದು ಮಿಸ್ ಮಾಡ್ಕೊಂಡೆ, ಏನಪ್ಪ ಅಂದರೆ ಎಲೆ ಅಡಿಕೆ. ಎಲೆ ಅಡಿಕೆ ನಾನು ಅಂದ್ಕೊಂಡೆ ಅಲ್ಲೇ ದೇವಸ್ಥಾನದ ಹತ್ರನೇ ಸಿಗುತ್ತೆ ಅಂತ ಹೇಳಿಬಿಟ್ಟು, ಬಟ್ ಅಲ್ಲಿ ಇರಲಿಲ್ಲ. ಸೊ ಅಲ್ಲೇ ದೇವ್ರ ಹತ್ರನೇ ಒಂದೆರಡು ಎಲೆ ಮತ್ತು ಒಂದೆರಡು ಅಡಿಕೆ ಕೊಟ್ಬಿಟ್ಟು ಕೊಟ್ಟೆ. ಆ್ಯಂಡ್ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದು ಬಂದು ಮೀನಾಕ್ಷಿ ಟೆಂಪಲ್, ಮೀನಾಕ್ಷಿ ಮಾಲ್ ಆಪೋಸಿಟಲ್ಲಿ ಇದೆ ಮೀನಾಕ್ಷಿ ಟೆಂಪಲ್. ತುಂಬ ಚೆನ್ನಾಗಿದೆ. ಇನ್ನು ಮೇಲ್ಗಡೆ ಸ್ವಲ್ಪ ಇದು ಗೋಪುರ ಎಲ್ಲ ಇದೆಯಲ್ಲ, ಅದಕ್ಕೆಲ್ಲ ಕಲರಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ತುಂಬ ಚೆನ್ನಾಗಿದೆ ಗೈಸ್ ದೇವಸ್ಥಾನ. ಒಂಥರ ತಮಿಳ್ನಾಡು ಕಡೆ ದೇವಸ್ಥಾನಗಳಿರುತ್ತೆ ನೋಡಿ, ಆ ರೀತಿ ಈ ದೇವಸ್ಥಾನ ಕಟ್ಟಿದ್ದಾರೆ. ಸ್ವಲ್ಪ ಈ ದೇವಸ್ಥಾನದೊಳಗಡೆ ಕ್ಯಾಮ್ರಾ ಎಲ್ಲ ಅಂದರೆ ಫೋನಲ್ಲಿ ರೆಕಾರ್ಡ್ ಮಾಡೋದು ಎಲ್ಲ ಅಲಾವ್ ಇಲ್ಲ. ಜಸ್ಟ್ ಬೇಕಾದರೆ ಈ ಕಡೆ ಅಕ್ಕಪಕ್ಕ ರೆಕಾರ್ಡ್ ಮಾಡ್ಕೋಬೋದು, ದೇವ್ರ ಹತ್ರ ಎಲ್ಲ ಕಂಪ್ಲೀಟಾಗಿ ಅಲಾವ್ ಇಲ್ಲ. ಬಟ್ ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ರು. ತುಂಬ ಖುಷಿ ಆಯಿತು ನನಗಂತೂ ಮನಸ್ಸಿಗೆ. ಅದರಲ್ಲೂ ಸಿಂಬ ಅಳ್ತಾ ಇದ್ದ ಬೆಲ್ಲ ಬೇಕು ಅಂತ. ಪಾಪ ಅವ್ರು ದೇವ್ರ ಹತ್ರ ದೇವ್ರ ಕಾಲಿಗೆ ಇಟ್ಬಿಟ್ಟು ಮತ್ತೆ ಬೆಲ್ಲನ ತೊಗೊಂಬಂದು ಕೊಟ್ಟರು. ಮಗುಗಿಂತ ಬೇರೆ ಏನೂ ಇಲ್ಲ, ಮಗು ಕೊಡಿ ನೀವು ಅಂತ ಹೇಳ್ಬಿಟ್ಟು. ಆ್ಯಂಡ್ ಫೈನಲಿ ಇವಾಗ ಮಡ್ಲಕ್ಕಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಗೈಸ್, ಮಡ್ಲಕ್ಕಿಗೆಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದೀನಾ ಅಂತ ನೋಡಿ. ಏನಾದರೂ ಮಿಸ್ ಮಾಡಿದಿದ್ರೆ ಅದನ್ನು ಕೂಡ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಏನಾದರೂ ಮಡ್ಲಕ್ಕಿ ಕೊಡಬೇಕಾದ್ರೆ ನೆನ್ಪಿಟ್ಕೊಂಡು ಎಲ್ಲ ಕರೆಕ್ಟಾಗಿ ಕೊಡ್ತೀನಿ. ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀನಿ. ಎಲೆ ಅಡಿಕೆ ಒಂದು ಮಾತ್ರ ಮಿಸ್ ಆಯಿತು ಈ ತಟ್ಟೆ ಒಳಗೆ. ಅದಲ್ದಂತೆ ಮಿಕ್ಕಿದೆಲ್ಲನೂ ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದೀನಿ. ಸೊ ಮಮ್ಮಿ ಅದಾದಮೇಲೆ ಮತ್ತೆ ದೇವ್ರ ಹತ್ರ ಅರ್ಚನೆ ಕೂಡ ಮಾಡಿಸಿದ್ವಿ. ಆರಾಧನಾ ಬೈ ಸುಪ್ರಿಯಾ ಅಂದರೆ ಈ ಒಂದು ಹೆಸರಿಗೇನೆ, ನಮ್ಮ ಬ್ರ್ಯಾಂಡ್ ಹೆಸರಿಗೆ ಒಂದು ಅರ್ಚನೆನ ಮಾಡಿಸ್ಕೊಂಡು ಪೂಜೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹಾಗೆ ದೇವ್ರಿಗೆ ಸುತ್ತಲೂ ಒಂದು ರೌಂಡ್ ಹಾಕೊಂಡು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಎಲ್ಲ ದೇವರು ಇದೆ ಗೈಸ್. ಗಣೇಶ, ಸುಬ್ರಹ್ಮಣ್ಯ, ವೆಂಕಟೇಶ್ವರ, ಲಕ್ಷ್ಮೀದೇವಿ, ಪದ್ಮಾವತಿ, ಆಂಜನೇಯ ಸ್ವಾಮಿ ಎಲ್ಲ ದೇವರು ಕೂಡ ಇದೆ. ಮತ್ತು ನವಗ್ರಹಗಳಿದ್ದಾವೆ. ಸೊ ಒಂಥರ ಚೆನ್ನಾಗಿ ಅನಿಸುತ್ತೆ ಗೊತ್ತಾ, ಈ ದೇವಸ್ಥಾನಕ್ಕೆ ಹೋದರೆ ಒಂಥರ ಪೀಸ್ಫುಲ್ ಅಂತ ಅನಿಸುತ್ತೆ, ಆರಾಮಾಗಿ ಕುತ್ಕೊಂಡಿರೋಣ ಅಂತ ಅನಿಸುತ್ತೆ. ಮಕ್ಳುಗಳು ಕೂಡ ಅಲ್ಲಿಂದ ಇಲ್ಲಿ ಓಡಾಡ್ತಾ ಇರ್ತಾರೆ, ಚೆನ್ನಾಗಿರುತ್ತೆ. ಮೇನ್ ಏನಪ್ಪ ಅಂದರೆ ಐನೋರುಗಳು ತುಂಬ ಚೆನ್ನಾಗಿ ಪೂಜೆ ಮಾಡಿ ಕೊಡ್ತಾರೆ. ಸೊ ಒಂಥರ ಖುಷಿ ಆಗುತ್ತೆ.
ಬಿದ್ದಾ ಇಲ್ಲಿ ಎಲ್ಲಿ ನೋಡಿದಿ? ಅಷ್ಟು ಫುಲ್ ಬೆಲ್ಲ ತಿಂತೀಯ ನೀನು? ಹಾ, ಅಷ್ಟು ಫುಲ್ ಬೆಲ್ಲ ತಿಂತೀಯಾ ಹೇಳು ಸಿಂಬಾ?
ಅಣ್ಣ ಬಾ.
ಆ್ಯಂಡ್ ಇವತ್ತು ನಮ್ಮ ಬ್ರ್ಯಾಂಡ್ ಲಾಂಚ್ ಜೊತೆಗೆ ಇನ್ನೊಂದು ಕೂಡ ಸಂತೋಷದ ವಿಷಯ ಏನಪ್ಪ ಅಂತ ಅಂದರೆ, ಸಿಂಬಾಗೆ ಇವತ್ತು ಫೈನಲಿ ಅಡ್ಮಿಷನ್ ಮಾಡಿಸಿದ್ವಿ. ಲಿಟ್ರಲಿ ನಾವು ಮೇಯಿಂದ ಅವನಿಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಅಂತ ಸುತ್ತಾ ಇದ್ದೀವಿ, ಬಟ್ ಆಗ್ತಾನೇ ಇರಲಿಲ್ಲ. ಬಟ್ ಫೈನಲಿ ಈ ಒಂದು ದಿನ ಸಿಂಬಾದು ಅಡ್ಮಿಷನ್ ಕೂಡ ಆಯಿತು. ಜುಲೈ 1ರಿಂದ ಸಿಂಬಾ ಸ್ಕೂಲ್ಗೆ ಹೋಗ್ತಾನೆ. ಪಾಪ ನನ್ನ ಮಗು ಇನ್ನೂ ಇಷ್ಟು ಪುಟ್ಟದು, ಇವಾಗಲೇ ಸ್ಕೂಲಿಗೆ ಎಂತ ಕಳ್ಸೋದು ಅಂತಲೂ ಅನಿಸುತ್ತೆ. ಬಟ್ ಮನೇಲಿದ್ದರೆ ಮಾತ್ರ ಅವ್ನು ಟಾರ್ಚರ್ ತಡೆಯೋಕ್ಕಾಗಲ್ಲ ನನ್ನ ಕೈಲಿ. ಸೊ ಅದಕ್ಕೆ ಹೋಗು ನೀನು ಸ್ಕೂಲ್ಗೆ ಅಂತ ಕಳಿಸ್ತಾ ಇದ್ದೀನಿ ಗೈಸ್. ಸುಮ್ಮನೆ ಜೋಕ್ ಮಾಡ್ತಾಯಿದ್ದೀನಿ. ಬಟ್ ಇವಾಗೇನಪ್ಪ ಅಂದರೆ ಮಕ್ಕಳು ಆದಷ್ಟು ಈ ಥರ ಸ್ಕೂಲ್ಗಾಗಿ ಹೋಗಿ ಈ ಥರ ಫಸ್ಟ್ ಆಫ್ ಆಲ್ ಬೇರೆ ಮಕ್ಕಳ ಜೊತೆ ಮಿಂಗಲ್ ಆಗೋದು ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕೆ ಅದೇ ಮೇನ್ ರೀಸನ್ ಅವನಿಗೆ ಕಳಿಸ್ತಾ ಇರೋದು. Because ನಮ್ಮ ಮನೇಲಿ ಅಂದರೆ ಮನೆಯಲ್ಲೇ ಇರ್ತೀವಿ, ನಾನು ಇವಾಗ ಕೆಲಸದ್ರಲ್ಲಿ ತುಂಬ ಬ್ಯುಸಿ ಆಗಿಬಿಡ್ತೀನಿ, ಅವ್ನಿಗೆ ಆಟ ಆಡೋಕೆ ಕರ್ಕೊಂಡು ಹೋಗೋದಾಗಲಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅಟ್ಲೀಸ್ಟ್ ಸ್ಕೂಲ್ಗಾದರೂ ಹೋದರೆ ಬೇರೆ ಮಕ್ಕಳ ಜೊತೆ ಎಲ್ಲ ಮಿಂಗಲ್ ಆಗ್ತಾನೆ, ಚೆನ್ನಾಗಿರುತ್ತೆ, ಅವನಿಗೂ ಕೂಡ ಒಂಥರ ಚೇಂಜ್ ಇರುತ್ತೆ ಅಂತ ಹೇಳಿಬಿಟ್ಟು ಫೈನಲಿ ಅವನಿಗೆ ಟಾಡ್ಲರ್ಸ್ಗೆ ಹಾಕಿದ್ದೀವಿ. ಪ್ಲೇ ಗ್ರೂಪ್ಗೂ ಒಂದು ಸ್ವಲ್ಪ ದೊಡ್ಡವನಾಗ್ತಾನೆ ಆ್ಯಂಡ್ ನರ್ಸರಿಗೆ ಸ್ವಲ್ಪ ಚಿಕ್ಕವನಾಗ್ತಾನೆ. ಸೊ ಅದಕ್ಕೆ ಟಾಡ್ಲರ್ಸಿಗೆ ಹಾಕಿದ್ದೀವಿ. ಆ್ಯಂಡ್ ಈ ಒಂದು ಸ್ಕೂಲ್ ಬಂದು ನಮ್ಮ ಮನೆ ಹತ್ರನೇ ಇದೆ. ಸೊ ನನಗೆ ವಾಕೇಬಲ್ ಡಿಸ್ಟೆನ್ಸಲ್ಲೇ ಬೇಕಿತ್ತು.
ಚೆನ್ನಾಗಿದೆಯಾ ಮಗನೇ? ಹಾಂ, ಡೈಲಿ ಆಟಾಡಕ್ಕೆ ಬರ್ತೀಯಾ ಇಲ್ಲಿ? ಹಾಂ, ಡೈಲಿ ಬಾ, ಬರಬೇಕು ಆಯಿತಾ ಸ್ಕೂಲ್ಗೆ ಡೈಲಿ ಈ ಥರ ಆಟಾಡೋಕ್ಕೆ? ಓಕೆ, ಅಳ್ಬಾರ್ದು ಆಯಿತಾ? ಸ್ಕೂಲಿಗೆ ಬರ್ತೀಯಾ ಇನ್ಮೇಲೆ? ಸ್ಕೂಲ್ಗೆ ಹೋಗ್ತೀಯಾ ಇವಾಗ? ಏಯ್ ಬೇಕು ಅಂತ ಹೇಳಬೇಕು ಮಗನೇ,
ಬೇಕೆ ಸ್ಕೂಲ್ ಬೇಕಪ್ಪ.
ಬೇಕು ಅಂತ ಹೇಳಮ್ಮ. ಸ್ಕೂಲು ನೋಡು, ಸ್ಕೂಲು ಇದು ಇದೇ ಸ್ಕೂಲು. ಸ್ಕೂಲಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತವ್ರೆ ನೋಡು. ನೀನು ಆಟ ಆಡ್ತೀಯ ತಾನೇ?
ನಿಮ್ ಥರ ಚಿಕ್ಕ ಪಾಪರೆಲ್ಲ ಇದ್ದಾರೆ ಒಳಗಡೆ.
ಓ, ಎಷ್ಟೊಂದು ಜನ ಫ್ರೆಂಡ್ಸ್ ಸಿಗ್ತಾರೆ ಸಿಂಬಾ. ಹೋಗು, ಫ್ರೆಂಡ್ಸ್ ಜೊತೆ ಆಟ ಆಡ್ತೀಯಾ? ಫ್ರೆಂಡ್ಸ್ ಜೊತೆ? ಹ್ಞೂ, ಬೇಕಾ? ಸ್ಕೂಲಿಗೆ ಬರಬೇಕು ಆಯಿತು. ಏಯ್ ಬೇಡ ಅಲ್ಲ, ಬೇಕು.
ಬೇಕಮ್ಮ ಸ್ಕೂಲು ಬೇಕು,
ABCD ಎಲ್ಲ ಕಲ್ತ್ಕೋತೀಯಾ? ಕಲ್ತ್ಕೊಳ್ಳಮ್ಮ.
ಕಲಿಬೇಕಪ್ಪ, ಕಲಿಬೇಕು, ಬೇಡ ಅನ್ಬಾರ್ದು.
ಅಣ್ಣ ನೋಡು ಎಷ್ಟು ಚೆನ್ನಾಗಿ ABCD ಬರೆಯುತ್ತೆ, ನೀನು ಬರಿಬೇಕಲ್ವಮ್ಮ?
ಅವರಣ್ಣ ಯಾವ ಸ್ಕೂಲ್ಮ
ಅವ್ನು ಕಾರ್ಮೆಲ್ ಅಕಾಡೆಮಿ.
ಇಲ್ವಾ ನೋಡಿ ಇಲ್ಲಿ.
ಅಡ್ಮಿಷನ್ ಏನೋ ಮಾಡಿಸ್ಬಿಟ್ವಿ ಸಿಂಬಾಗೆ, ಬಟ್ ಅವನ ಸ್ಕೂಲ್ ಸ್ಟಾರ್ಟ್ ಆದಾಗ ಅವ್ನು ಹೇಗೆ ಹೋಗ್ತಾನೆ ಅನ್ನೋದೇ ನನಗೆ ಒಂಥರ ಚಿಂತೆ ಆಗಿಬಿಟ್ಟಿದೆ. Because ಇವಾಗಲೂ ಅವ್ನಿಗೆ ಯಾವಾಗಲೇ ಸ್ಕೂಲಿಗೆ ಹೋಗ್ತೀಯ ಅಂತ ಕೇಳಿದ್ರೆ ಯಾವತ್ತೂ ಹೌದು ಇಲ್ಲ ಹೋಗ್ತೀನಿ ಬೇಕು ಏನೂ ಹೇಳೋದಿಲ್ಲ. ಯಾವಾಗಲೂ ಪ್ರತಿ ಟೈಮೂ ಇಲ್ಲ ಹೋಗಲ್ಲ, ಬೇಡ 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 ಅಂತಲೇ ಹೇಳ್ತಾನೆ. ಗೊತ್ತಿಲ್ಲ, ಒಂದು ವಾರ ಅಂತೂ ತುಂಬ ಕಷ್ಟನೇ ಆಗುತ್ತೆ ಸಿಂಬಾನ ಸ್ಕೂಲಿಗೆ ಕಳಿಸೋದು. ಬಟ್ ಹೋಗ್ತಾ ಹೋಗ್ತಾ ಪ್ರಾಬ್ಲಿ ಅಡ್ಜಸ್ಟ್ ಆಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹೊರಗಡೆ ಏನ್ ಮಾಡ್ತಾವನೆ?
ಏ
ಬರೀ ಇಂಥವೇ ಮಾಡ್ತಾನಲ್ಲ. ಏಯ್ ರೀ, ಅವ್ನಿಗೇನು ಬರಲ್ಲ ಇಂಥವೆಲ್ಲ, ನೀನೇ ಹೇಳ್ಕೊಡೋದು ಅವ್ನಿಗೆ.
ಓ, ನಾನು ಹೇಳ್ತೀನಿ, ನನ್ನ ಮಗನೇ ಕಲ್ತ್ಕೊಂಡಿರೋದು.
ಇಲ್ಲ ಬಾ. ಓಕೆ ಗಾಯ್ಸ್, ಬಂದ್ವಿ ನಾವು ದೇವಸ್ಥಾನದಿಂದ ಆ್ಯಂಡ್ ಚೆನ್ನಾಗಾಯ್ತು ಪೂಜೆ ಎಲ್ಲ. ಬರೀ ಇಂಥವೇ ಮಾಡ್ತಾನೆ. ಎದ್ದು ಬಾ, ಬಿದ್ದೋಗ್ಬಿಡ್ತೀಯ, ಬಾ ಈ ಕಡೆ. ಓಕೆ ಗೈಸ್, ಹೋಗಿ ಬಂದ್ವಿ ನಾವು ದೇವಸ್ಥಾನಕ್ಕೆ ಆ್ಯಂಡ್ ಚೆನ್ನಾಗಾಯ್ತು ಪೂಜೆ ಎಲ್ಲ, ತುಂಬಾ ಚೆನ್ನಾಗಾಯ್ತು. ಅರ್ಚನೆ ಎಲ್ಲ ಚೆನ್ನಾಗಿ ಮಾಡಿದ್ರು. ನಾವು ಒಬ್ಬನೇ ನಾವು ಹೋದಾಗ ರಶ್ ಇರಲಿಲ್ಲ, ಆಮೇಲೆ ರಶ್ ಆದರು ನೋಡ್ದ ಸದ್ಯ ನಾವು ಹೋದಾಗ ರಶ್ ಇರಲಿಲ್ಲ. ಆ್ಯಂಡ್ ರೀ, ಹೆಂಗನ್ಸು ನಿಂಗೆ ಅದು ದೇವ್ರ ಮೇಲೆ ಹಿಂಗೆ ಸೀರೆ ಹಾಕಿದ್ರಲ್ಲ, ಎಷ್ಟು ಖುಷಿ ಆಯ್ತು ಗೊತ್ತಾ? ದೇವ್ರ ಮೇಲೆ ಹಿಂಗೆ ಸೀರೆ ಎಲ್ಲ ಹಾಕಿ ಇನ್ನೊಂದು ದಿವಸ ಯಾವತ್ತಾದರೂ ಅಂದರೆ ಈ ಥರ ಬೇರೆ ದಿವಸ ಹೊಡಿಸ್ತಾರೆ, ಬಟ್ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಸ್ಯಾರೀಸ್ನ ಲಾಂಚ್ ಮಾಡ್ತೀವಿ. ಫಸ್ಟ್ ನಾನೊಂದು ಕೆಲವೊಂದು ಸ್ಯಾರೀಸ್ನ ತೋರಿಸ್ಬೇಕು, ಸೊ ಅದೆಲ್ಲ ಇನ್ನೂ ತುಂಬ ಕೆಲಸ ಇದೆ,
ಬಟ್ ಆಲ್ರೆಡಿ ನೆನ್ನೆ ವಿಡಿಯೋಗಿನ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ವಾಟ್ಸಪ್ ಮಾಡಿದ್ದೀರಾ, ಆ್ಯಕ್ಚುಲಿ ತುಂಬಾ ಬಂದಿದೆ. ಸೊ ನಾವು ಇನ್ನೂ ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಟೈಮೇ ಸಿಕ್ಕಿಲ್ಲ ಆ್ಯಕ್ಚುಲಿ.
ಟೈಮೇ ಸಿಗ್ತಿಲ್ಲ. ಕಂಟಿನ್ಯೂಸ್ ಆಗಿ ಅದು ಇದು ಅದು ಇದು ನಡೀತಾನೆ ಇದೆಲ್ಲ.
ಯಾರು ಬೇಜಾರು ಮಾಡ್ಕೋಬೇಡಿ. ಇವತ್ತು ಆ್ಯಕ್ಚುಲಿ ಇವತ್ತು ಲಾಂಚ್ ಆದಮೇಲೆ ಪ್ರತಿಯೊಂದು ಮೆಸೇಜ್ಗಳಿಗೂ ಪ್ರತಿಯೊಂದೂ ನಾವು ರೆಸ್ಪಾಂಡ್ ಮಾಡ್ತೀವಿ.
ರಿಪ್ಲೈ ಮಾಡ್ತೀವಿ.
ಹಾಂ
ಸ್ವಲ್ಪ ಕಾಲ್ ರಿಸೀವ್ ಮಾಡೋದು ಲೇಟ್ ಆಗ್ಬೋದು ಅಥವಾ ರಿಸೀವ್ ಮಾಡ್ದಲೇ ಇರ್ಬೋದು, ಸೊ ಅದಕ್ಕೆ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ.
ಹ್ಞೂ ಹ್ಞೂ
ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಖಂಡಿತ ನಿಮಗೆ ರಿವರ್ಟ್ ಬ್ಯಾಕ್ ಮಾಡ್ತೀನಿ.
ಹ್ಞೂ
ಸ್ವಲ್ಪ ಟೈಮ್ ಆದರೂ ರಿವರ್ಟ್ ಬ್ಯಾಕ್ ಮಾಡ್ತೀನಿ.
ಹ್ಞೂ
ಬಟ್ I hope ನಿಮ್ಮೆಲ್ರಿಗೂ Sarees ಇಷ್ಟ ಆಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಲಾಂಚ್ ಆಗುತ್ತೆ, ಸೊ ನಿಮ್ಮ ಜೊತೆಲೇ ಲಾಂಚ್ ಮಾಡೋಣ, ಓಕೆನಾ?
ಹ್ಞೂ.
Sarees ಎಲ್ಲ ಶೇರ್ ಮಾಡ್ಕೊತೀನಿ. ಓಕೆ ಗೈಸ್, ಇವಾಗ ಫಸ್ಟ್ ವಿಡಿಯೋ ಮಾಡಬೇಕು. ನಾನು ಇನ್ನೂ ವಿಡಿಯೋ ಮಾಡಿಲ್ಲ. ಇವಾಗ ಇನ್ನೂ ವಿಡಿಯೋ ಲೈವ್ ಆಗಬೇಕು ಇನ್ಸ್ಟಾಗ್ರಾಮಲ್ಲಿ, ಅದನ್ನು ಇನ್ನೂ ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ ನಾನು ಫಸ್ಟು ಯಾವ ಕಲೆಕ್ಷನ್ನ ತೋರಿಸ್ಲಿ ಅಂತ ನಂಗೆ ತುಂಬ ಕನ್ಫ್ಯೂಸ್ ಆಗ್ತಿದೆ. Because ನನಗೆ ಏನಪ್ಪ ಅಂದರೆ ಬೆಸ್ಟ್ ಆಫ್ ಬೆಸ್ಟ್ನ ನಿಮಗೆ ತೋರಿಸ್ಬೇಕು ಅಂತ ನನಗೆ ಆಸೆ. ಸೊ ಯಾವ ತೋರಿಸ್ಲಿ, ಯಾವ ತೋರಿಸ್ಲಿ, ಯಾವ ತೋರಿಸ್ಲಿ? ಒಂದ್ಸತಿ ನನ್ನ ತಂಗಿ ಕಾಲ್ ಮಾಡ್ತೀನಿ ತಡ್ರಿ. ಏ, ಯಾವುದೇ ತೋರಿಸ್ಲಿ ಫಸ್ಟು?
ತೋರ್ಸು ಅದು ನೆನ್ನೆ ಇಟ್ಟಿದ್ಮೇಲೆ ನೋಡು, ಅದು ರೆಡ್ ಕಲರ್ ಅದೆಲ್ಲ ಚೆನ್ನಾಗಿ ಕಾಣ್ತಾ ಇತ್ತು ಕಲರ್ಸ್ ಎಲ್ಲ.
ಅಲ್ಲ, ನಾನು ಫಸ್ಟು ಈ ಥರ ಕ್ರೇಪಲ್ಲಿ ತೋರಿಸ್ಲಿ ಅಂತ ನನಗೆ ಅನಿಸ್ತಿದೆ. ಇದನ್ನ ತೋರಿಸ್ತಾ ಈ ಥರದ್ದು ಅಲ್ಲಿ.
ಎಲ್ಲಾ ಪ್ಯಾಟರ್ನ್ ತೋರ್ಸೆ.
ಅಲ್ಲ, ಒಂದು ರೀಲ್ಸ್ಗೆ ಒಂದೇ ತಾನೇ ತೋರ್ಸಕ, ಒಂದು ಪ್ಯಾಟರ್ನ್ ತೋರ್ಸಕ್ಕಾಗೋದು.
ನೀನ್ ಎಷ್ಟು ರೀಲ್ಸ್ ಮಾಡ್ತೀಯ ದಿನಕ್ಕೆ ಒಂದೊಂದು ರೀಲ್ಸಾ?
ಹಾಂ, ದಿನಕ್ಕೆ ಒಂದೋ ಎರಡು ಆ ಥರ.
ನೀನು ಒಂದ್ಸರಿ ನಂಗೇನು ಫಸ್ಟ್ ಆ ರೆಡ್ ಕಲರ್ ತೋರ್ಸು ಅನ್ಸ್ತೈತೆ. ಅದು ಒಂಥರ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತೈತೆ.
ಅದು ಬಂದ್ಬಿಟ್ಟು ಅದೊಂಥರ ಕಾಟನ್ ಥರ ಕಣೆ. ಫಸ್ಟ್ ಈ ಥರ ಸಿಲ್ಕ್ ಥರದ್ರಲ್ಲಿ ತೋರ್ಸೋಣ ಅಂತ ನಂದು.
ಸರಿ, ತೋರ್ಸು ಅದಕ್ಕೆ. ಇದು ಇವತ್ತು ತೋರ್ಸು, ನಾಳೆ ಅದು ತೋರ್ಸು.
ಏನು?
Okay guys, so first video official ಆಗಿ ಗೊತ್ತಿಲ್ಲದಂತೆ ಶೇರ್ ಆಗ್ತಿದೆ, ಬಟ್ ಆಗ್ತಿದೆ. ಸೊ ನಾನು ಅದನ್ನು ಡಿಲೀಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ನೋಡಿ ಆ್ಯಂಡ್ ಇಷ್ಟಪಡ್ತೀರಾ ಅಂತ ಅನ್ಕೊತೀನಿ. ಎಲ್ಲ ಸ್ಯಾರೀಸು ತುಂಬ ಖುಷಿಯಾಗುತ್ತೆ ನೀವೆಲ್ಲರೂ ಇಷ್ಟಪಟ್ಟು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ರೆ. ಆ್ಯಂಡ್ <laughs> ನಾನು ನೆಕ್ಲೆಸ್ನ ಬಿಚ್ಚೂ ಇಲ್ಲ, ಬರೀ ಫಸ್ಟು ಮಾಡಿದ ತಕ್ಷಣ ಫಸ್ಟು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಸೊ ಫಸ್ಟ್ ಸೀರೆ, I mean first video ಹೋಗ್ತಾ ಇದೆ. Your moments, your voice, here's to your first reel. ಸ್ಟೋರಿಗೂ ಹಾಕ್ಬಿಡ್ಲಾ?
ಆಯ್ತಾ ಪೋಸ್ಟು?
ಆಗ್ತಾ ಅದಕ್ಕೆ ನಾನು ಮ್ಯೂಸಿಕ್ ಎಲ್ಲ ಕೊಡಬೇಕಿತ್ತು. ನೀನು ಬೇಡ ನೀರ್ಲ. ಗೈಸ್, ಇಲ್ಲಿ ನೋಡ್ಬೋದು. ಸೊ ಇದು ನಮ್ಮ card, official card Aradhana by ಸುಪ್ರಿಯಾದು. And ಇದೊಂದು ಹ್ಯಾಂಡ್ ರಿಟನ್ ನೋಟ್. ಲೈಕ್ ನನ್ನ ಫಸ್ಟ್ ಡಿಸ್ಪ್ಯಾಚ್ಮೆಂಟ್ಗೆ ಪ್ರತಿಯೊಬ್ಬರಿಗೂ ಹ್ಯಾಂಡ್ ರಿಟನ್ ನೋಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಹ್ಯಾಂಡ್ ರಿಟನ್ ನೋಟ್ ಏನು ಬರ್ದಿದ್ದೀನಿ ಅಂತ ಅವ್ರಿಗೇನೆ, ಅವ್ರು ನೋಡೋರ್ಗೇನೆ ಇದ್ರಲ್ಲಿ ಅಲ್ವಾ? I mean ಯಾರು ಕೊಡ್ತೀನೋ ಅವ್ರಿಗೆ ಸ್ಪೆಷಲ್ ಅಷ್ಟೇ. ಸೊ ಗೈಸ್, ಫೈನಲಿ ನಮ್ಮ ಫಸ್ಟ್ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀನಿ. ತುಂಬಾ ಜಾಸ್ತಿ ಖುಷಿ ಆಗ್ತಿತ್ತು. ಆ ಕವರ್ ಒಳಗೆ ಸೀರೆ ಹಾಕ್ತಾ ಇರಬೇಕಾದ್ರೂ ಕೂಡ ತುಂಬ ಖುಷಿ ಆಗ್ತಿತ್ತು. So thank you so much. ನಿಮ್ಮೆಲ್ಲರ ಸಪೋರ್ಟ್ ಇಲ್ಲದಂತೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ನಾನು ಆಗಲೇ ಹೇಳ್ದಾಗೆ ನನ್ನ ಫ್ಯಾಮ್ಲಿ ನನಗೆ ಎಷ್ಟು ಸಪೋರ್ಟ್ ಮಾಡುತ್ತೋ ಅಷ್ಟೇ ಸಪೋರ್ಟ್ ನೀವೆಲ್ಲರೂ ಕೂಡ ಮಾಡ್ತೀರಾ. ಸೊ ಸದಾ ಚಿರಋಣಿಯಾಗಿರ್ತೀನಿ ನಿಮ್ಮ ಸಪೋರ್ಟ್ಗೆ ನಾನು. ಆ್ಯಂಡ್ ತುಂಬ ಜನ ಸೀರೆಗಳನ್ನ ತಗೊಂಡು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ. ಸೊ ಪ್ರತಿಯೊಂದು ನಾನು ಆರಾಧನಾ ಬೈ ಸುಪ್ರಿಯಾ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕ್ತಾ ಇರ್ತೀನಿ. ರಿವ್ಯೂಸ್ ಎಲ್ಲ ಕೂಡ ನಾನು ಟ್ಯಾಗ್ ಮಾಡ್ತಾ ಇರ್ತೀನಿ. ಸೊ ನನ್ನ ಫಾಲೋ ಮಾಡ್ತಾ ಇಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳಿದ್ರೆ ಆದಷ್ಟು ಬೇಗ ಫಾಲೋ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ಸ್ನ ಹಾಕಿರ್ತೀನಿ. ಆ್ಯಂಡ್ ನಿಮಗೆ ಯಾವುದಾದ್ರೂ ಸೀರೆ ಇಷ್ಟ ಆದರೆ ಡೆಫಿನೆಟ್ಲಿ ನೀವು ಕೂಡ ಪರ್ಚೇಸ್ ಮಾಡಿ. ತುಂಬ ಒಳ್ಳೆ ಕ್ವಾಲಿಟಿ ಸೀರೆನ ತೊಗೊಂಬರ್ತಾ ಇದ್ದೀನಿ. Because ನನಗೆ ಕ್ವಾಂಟಿಟಿ ಎಷ್ಟು ಹೋಗುತ್ತೆ ಅನ್ನೋದು ಮುಖ್ಯ ಅಲ್ಲ, ಕ್ವಾಲಿಟಿ ಚೆನ್ನಾಗಿ ಕೊಡಬೇಕು ಅನ್ನೋದು ಮುಖ್ಯ. ಸೊ that is ನನ್ನ ಒಂದು ಇದು. ಸೊ I hope ಇಷ್ಟ ಆಗುತ್ತೆ ಅಂತ. ಓಕೆ ಗೈಸ್, ಸೊ ಇದಷ್ಟು ಬಂದು ಇವತ್ತಿನ ವ್ಲಾಗ್. ಈ ಒಂದು ಸ್ಪೆಷಲ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ಕನೆಕ್ಟ್ ಆಗಿರ್ತೀರಾ ಎಲ್ಲಾದರೂ ಒಂದು ಕಡೆ ಏನಾದರೂ ಅಂತ. ಆ್ಯಂಡ್ ನಿಮ್ಗೇನಾದರೂ ವ್ಲಾಗ್ ಇಷ್ಟ ಆಗ್ತಾ ಇದೆ, ನಾನು ಇದೇ ರೀತಿ ಆದಂಥ ಇನ್ನೂ ಒಳ್ಳೊಳ್ಳೆ vlogs ಮಾಡಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಕಾಮೆಂಟಲ್ಲಿ ಒಂದು ಹಾರ್ಟ್ ಕೊಡಿ ಆಯಿತಾ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್. ಓಕೆನಾ? ಬಾಯ್.